IPL ಎರಡ್ ಸಾವಿರದ ಇಪ್ಪತ್ತೈದರ ಆವೃತ್ತಿಯಲ್ಲಿ ತವರಿನಲ್ಲಿ ಸತತ ಮೂರು ಪಂದ್ಯಗಳನ್ನ ಸೋತ ಮೇಲೆ ಗೆಲುವಿನ ಲಯಕ್ಕೆ ವಾಪಸ್ಸಾಗಿರೋ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತೆ ತವರಿನಿಂದ ಹೊರಗಡೆ ಪಂದ್ಯ ಆಡೋದಕ್ಕೆ ರೆಡಿ ಆಗ್ತಾ ಇದೆ. ಇಲ್ಲಿ ತನಕ ತವರಿನಿಂದ ಹೊರಗೆ ಆಡಿರೋ ಎಲ್ಲಾ ಐದು ಪಂದ್ಯಗಳಲ್ಲೂ ಗೆಲುವು ಸಾಧಿಸಿರೋ ಆರ್‌ಸಿಬಿ ಮುಂದಿನ ಪಂದ್ಯಗಳಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ಫೇಸ್ ಮಾಡುತ್ತೆ. ತವರಿನಿಂದ ಹೊರಗಡೆ ಬಲಿಷ್ಠ ತಂಡಗಳನ್ನೇ ಮಟ್ಟ ಹಾಕಿರೋ ಆರ್‌ಸಿಬಿ ಭಾನುವಾರ ನಡೆಯುವ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ಎದುರಿಸಲಿದೆ. ಏಪ್ರಿಲ್ ಇಪ್ಪತ್ತೇಳರಂದು ಭಾನುವಾರ ಸಂಜೆ ಏಳು ಮೂವತ್ತಕ್ಕೆ ಈ ಪಂದ್ಯ ನಡೆಯುತ್ತೆ. ದೆಹಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ಬಲಿಷ್ಠ ತಂಡಗಳು ಮುಖಾಮುಖಿಯಾಗಲಿವೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಆರ್‌ಸಿಬಿ ವಿರುದ್ಧ ಆರು ವಿಕೆಟ್ಗಳ ಭರ್ಜರಿ ಗೆಲುವು ಸಾಧಿಸಿತ್ತು. ಕರ್ನಾಟಕದ ಆಟಗಾರ KL Rahul ಅಜೇಯ ಅರ್ಧಶತಕ ಸಿಡಿಸುವ ಮೂಲಕ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಸುಲಭ ಗೆಲುವನ್ನ ತಂದುಕೊಟ್ಟಿದ್ರು. ಗೆಲುವಿನ ನಂತರ KL Rahul ಸಂಭ್ರಮಾಚರಣೆಯನ್ನ ಮಾಡಿದ್ದು ನಿಮಗೆ ಗೊತ್ತೇ ಇದೆ. ಗೆಲುವಿನ ನಂತರ KL Rahul ಬ್ಯಾಟ್ನಿಂದ ಮೈದಾನದಲ್ಲಿ ವೃತ್ತ ಬರೆದು ಇದು ನನ್ನ ಅಂಗಳ ಅಂತ ಸನ್ನೆ ಮಾಡಿದ್ರು. ಈಗ ಆರ್‌ಸಿಬಿ ದೆಹಲಿಯಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ಫೇಸ್ ಮಾಡುತ್ತೆ. ಇದು ವಿರಾಟ್ ಕೊಹ್ಲಿ ಅವರ ತವರಿನ ಅಂಗಳ ಆಗಿದ್ದು, ಬೆಂಗಳೂರಿನ ಸೋಲಿನ ಲೆಕ್ಕವನ್ನ ದೆಹಲಿಯಲ್ಲಿ ಗೆದ್ದು ತೀರಿಸೋ ಲೆಕ್ಕಾಚಾರದಲ್ಲಿದೆ ಆರ್‌ಸಿಬಿ. ಆರ್‌ಸಿಬಿಯ ಬ್ಯಾಟಿಂಗ್ ಹಾಗೆ ಬೌಲಿಂಗ್ನಲ್ಲಿ ಲಯ ವಾಪಸ್ ಬಂದಿದೆ. ದೇವದತ್ ಪಡಿಕಲ್ ಕೂಡ ಬ್ಯಾಕ್ ಟು ಫಾರ್ಮ್ ಅನ್ನೋ ರೀತಿಯಲ್ಲಿ ಸಖತ್ತಾಗಿ ಆಡ್ತಿದ್ದಾರೆ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಸೋಲೋ ಪಂದ್ಯವನ್ನ ಆರ್‌ಸಿಬಿ ಬೌಲರ್ಸ್ಗಳು ಗೆಲ್ಲಿಸಿಕೊಟ್ಟಿದ್ದು ತಂಡದ ಬೌಲಿಂಗ್ ವಿಭಾಗದ ಕಾನ್ಫಿಡೆನ್ಸ್ ಅನ್ನ ಜಾಸ್ತಿ ಮಾಡಿದೆ. Delhi capitals ಕೊನೆ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಗೆದ್ದಿತ್ತು. ಆರ್‌ಸಿಬಿ ವಿರುದ್ಧ ಗೆಲುವಿನ ವಿಶ್ವಾಸದಲ್ಲೂ ಕೂಡ ಇದೆ. ಎರಡೂ ತಂಡಗಳಲ್ಲಿ ಸ್ಪೋರ್ಟಿಂಗ್ ಬ್ಯಾಟಿಂಗ್ ಪಡೆ ಕೂಡ ಇರೋದ್ರಿಂದ ಹೈ ಸ್ಕೋರಿಂಗ್ ಪಂದ್ಯವಾಗೋ ಚಾನ್ಸಸ್ ಕೂಡ ಇದೆ. ಎರಡೂ ತಂಡಗಳು ಗೆಲುವಿನ ಲಯದಲ್ಲಿರೋ ಕಾರಣ ಮುಂದಿನ ಪಂದ್ಯದಲ್ಲಿ ಕೆಲವೊಂದಿಷ್ಟು ಬದಲಾವಣೆಯಾಗೋ ಸಾಧ್ಯತೆ ಏನೂ ಇಲ್ಲ ಅಂತ ಹೇಳಬಹುದು. ಇನ್ನು ಆರ್‌ಸಿಬಿಯ ಪ್ಲೇ ಆಫ್ ಲೆಕ್ಕಾಚಾರದ ಬಗ್ಗೆ ಮಾತನಾಡೋದಾದ್ರೆ, ಸಾಮಾನ್ಯವಾಗಿ ಪ್ಲೇ ಆಫ್ನಲ್ಲಿ ಸ್ಥಾನ ಪಡೆಯೋದಕ್ಕೆ ಯಾವುದೇ ತಂಡಕ್ಕೆ ಹದಿನಾರು ಅಂಕ ಬೇಕಾಗತ್ತೆ. ಹೀಗಾಗಿ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ಲೇ ಆಫ್ಗೆ ರೀಚ್ ಆಗೋದಕ್ಕೆ ಆರ್‌ಸಿಬಿ ಉಳಿದ ಐದು ಪಂದ್ಯಗಳಲ್ಲಿ ಎರಡು ಪಂದ್ಯಗಳನ್ನ ಗೆಲ್ಲಬೇಕು. ಹಾಗೆ ತಂಡ ಉತ್ತಮ ನೆಟ್ ರನ್ ರೇಟ್ ಅನ್ನು ಕಾಯ್ದುಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಪಾಯಿಂಟ್ ಟೇಬಲ್ನಲ್ಲಿ Lucknow Super Giants, Mumbai Indians, Punjab Kings ತಂಡಗಳು ಕೂಡ ಹಿಂದೆ ಇರೋದ್ರಿಂದ ಆರ್‌ಸಿಬಿ ಒಳ್ಳೆ ನೆಟ್ ರನ್ ರೇಟ್ ಕಾಯ್ದುಕೊಳ್ಳೋದು ಅತ್ಯಗತ್ಯ. ಆರ್‌ಸಿಬಿಗೆ ಲೀಗ್ ಹಂತದಲ್ಲಿ ಐದು ಪಂದ್ಯಗಳು ಬಾಕಿ ಇದೆ. ಮೂರು ಪಂದ್ಯಗಳು ತವರಿನಲ್ಲಿ, ಉಳಿದೆರಡು ಪಂದ್ಯಗಳು ತವರಿನಿಂದ ಆಚೆ ನಡೆಯುತ್ತೆ. ಏಪ್ರಿಲ್ ಇಪ್ಪತ್ತೇಳಕ್ಕೆ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ದೆಹಲಿಯಲ್ಲಿ, ಮೇ ಮೂರಕ್ಕೆ ಬೆಂಗಳೂರಿನಲ್ಲಿ ಚೆನ್ನೈ ವಿರುದ್ಧ, ಇನ್ನು ಮೇ ಹದಿಮೂರಕ್ಕೆ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಬೆಂಗಳೂರಿನಲ್ಲೇ ಪಂದ್ಯ ನಡೆಯುತ್ತೆ. ಇನ್ನು ಮೇ ಹದಿನೇಳಕ್ಕೆ ಆರ್‌ಸಿಬಿ ತವರಿನಲ್ಲೇ ಕೆಕೆಆರ್ ವಿರುದ್ಧ ಸೆಣಸಾಟ ನಡೆಸುತ್ತೆ. ಸೊ ಆರ್‌ಸಿಬಿಲಿ ಎರಡು ಪಂದ್ಯಗಳನ್ನ ಗೆಲ್ಲೇಬೇಕಾದ ಅನಿವಾರ್ಯತೆ ಇದೆ ಪ್ಲೇ ಆಫ್ಗೆ ಎಂಟ್ರಿ ಪಡೆಯೋದಕ್ಕೆ. ಸೊ ನೆಕ್ಸ್ಟ್ ಮ್ಯಾಚ್ ಡೆಲ್ಲಿ ವಿರುದ್ಧ ಇರೋದ್ರಿಂದ ಒಂದು ಕಡೆ ಡೆಲ್ಲಿ ವಿರುದ್ಧ ರೈವೆಲ್ರಿ ಮ್ಯಾಚ್ ಕೂಡ ಇದು. ಡೆಲ್ಲಿ ಅಂಗಳದಲ್ಲಿ ಅವರನ್ನ ಮಣಿಸಿ ಆರ್‌ಸಿಬಿ ಜಯ ಗಳಿಸಿ ಆತ್ಮವಿಶ್ವಾಸವನ್ನ ಜಾಸ್ತಿ ಮಾಡಿಕೊಳ್ಳುತ್ತಾ ಕಾದು ನೋಡಬೇಕು.